ಒಂದು ಕೋತಿಗಳ ಗುಂಪಿರುತ್ತಲ್ಲ, ಆ ಕೋತಿಗಳ ಗುಂಪು ಅಥವಾ ಒಂದು ಯಾವುದೋ ಕೀಟಲೆ ಮಾಡುವಂಥ ಒಂದು ಆನೆಗಳ ಗುಂಪು, ಯಾವುದೋ ಒಂದು ಗುಂಪು ಅತ್ಯಂತ ಹೆಚ್ಚು ಹಾನಿ ಮಾಡ್ತಾ ಇತ್ತು, ಹೆಚ್ಚು ಸಮಸ್ಯೆಯನ್ನು ಕೊಡ್ತಾ ಇತ್ತು ಅಂದರೆ ಅಲ್ಲಿ ನೂರು ಕೋತಿಗಳಿದ್ರೆ ಒಂದು ಕೋತಿಯನ್ನು ಹೊಡೆದ್ರೆ ಸಾಕು.
ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ. ಎಲ್ಲರೂ ಮನಸ್ಸಿನಲ್ಲಿ ವಿಜಯೇಂದ್ರ ಮುಂದುವರಿಬಾರ್ದು ಅನ್ನೋದು ಇದೆ. ವಿಜಯೇಂದ್ರ ಒಬ್ಬ ಇಮ್ಯಾಚರ್ಡ್.
ಅಂತೂ ಇಂತೂ B J P high command ಅಖಾಡಕ್ಕೆ ಇಳಿದಿದೆ. ಕರ್ನಾಟಕದ ವಿಚಾರದಲ್ಲಿ ಇಲ್ಲಿಯವರೆಗೂ ಕೂಡ ಎಷ್ಟೇ ಭಿನ್ನಾಭಿಪ್ರಾಯಗಳಾದರೂ ಕೂಡ ಅದನ್ನು ಸಮಾಧಾನವಾಗಿ ಬಗೆಹರಿಸೋಕೆ ಹೊರಟಿದ್ದ ಹೈಕಮಾಂಡ್ ಈಗ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. yatnal ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ.
ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾ ಇದ್ದಾರೆ. ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ, ನೀನು ಲಿಂಗಾಯತರ ಕಾರ್ಡ್ ಆಡಿ.
ಹಾಗಾದರೆ ಬಿ ಜೆ ಪಿಯ ಈ ಒಂದು ಬಂಡಾಯ ನಿಲ್ಲುತ್ತಾ? ಸದ್ಯಕ್ಕೆ ಬಿ ಜೆ ಪಿಯಲ್ಲಿ yatnal ಬಣ ಸೈಲೆಂಟ್ ಆಗಿಸುವ ಪ್ರಯತ್ನ ಯಶಸ್ವಿಯಾಗುತ್ತಾ? ನೋಟಿಸ್ ಕೊಟ್ಟ ಕೂಡಲೇ yatnal ಸುಮ್ಮನಾಗ್ತಾರಾ ಅಥವಾ ಅವರನ್ನು ಪಕ್ಷದಿಂದಲೇ ಹೊರ ಹಾಕಲಾಗುತ್ತಾ? ಈಗ ಯಡಿಯೂರಪ್ಪ ಬಣದ ಕೈ ಮೇಲಾಗಿದ್ದ ಹೇಗೆ? ಇದರ ಹಿಂದೆ ಯಡಿಯೂರಪ್ಪನವರು ಏನು ಕೆಲಸ ಮಾಡಿದ್ರು, ಏನು ಹೈಕಮಾಂಡ್ನ ಕ್ಯಾಲ್ಕುಲೇಷನ್? ಬಿ ಜೆ ಪಿಯ ನಾಯಕತ್ವದ ವಿಚಾರ ಬಂದಾಗ ಬರುವ ಮೂರು ವರ್ಷಗಳಲ್ಲಿ ಬರುವಂಥ ವಿಧಾನಸಭಾ ಚುನಾವಣೆಗೆ ಯಾರನ್ನ ಮುಂದಿಟ್ಕೊಂಡು ಹೋದರೆ ಬಿ ಜೆ ಪಿಗೆ ಶಕ್ತಿ ಹೆಚ್ಚು ಅನ್ನೋದನ್ನ B J P ಅಳೆದು ತೂಗಿ ಈ ಒಂದು ನೋಟಿಸನ್ನು yatnal ಅವರಿಗೆ ಕೊಟ್ಟಿದೆ. ಹಾಗಾದರೆ ಬಿ ಜೆ ಪಿಯಲ್ಲಿ yatnal ಅವರನ್ನ ಸಂಪೂರ್ಣ, ಅಂದರೆ ಈ ಯಾರ್ಯಾರೆಲ್ಲ ಕಟ್ಟರ್ ಬಿ ಜೆ ಪಿಗರು ಅಂತ ಇದ್ದಾರೆ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ಸ್ಕೊಂಡವರು, ಹಾರ್ಡ್ಕೋರ್ ಹಿಂದುತ್ವದ ಸಿದ್ಧಾಂತವನ್ನು ಇಟ್ಕೊಂಡು ರಾಜಕೀಯ ಮಾಡ್ತಾ ಇರೋರು, ಅವರನ್ನ B J P ಬದಿಗೆ ಸರಿಸಿ ರಾಜಕೀಯ ಮಾಡುವಂಥ ವಿಚಾರ ಮಾಡ್ತಾ, ಇಲ್ಲಿ ಯಡಿಯೂರಪ್ಪನವರ ಆ ಒಂದು ಸಂಸದೀಯ ಮಂಡಳಿಯಲ್ಲಿರುವಂಥ ಅವರ ಅವರ ಕೈ ಹೇಗೆ ಕೆಲಸ ಮಾಡ್ತು ಅಂತ ನೋಡೋದಾದ್ರೆ, ಇನ್ನ yatnal ಬಣಕ್ಕೆ ಈ ಹೊಡೆತವನ್ನ ತಡ್ಕೊಳ್ಳೋದು ಕಷ್ಟ ಅಂತ ಅನ್ನಿಸ್ತಾ ಇದೆ. ಇಲ್ಲ ಪಕ್ಷ ಬಿಟ್ಟು ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಪಕ್ಷದಲ್ಲೇ ಇದ್ದುಕೊಂಡು ಬಾಯಿ ಮುಚ್ಕೊಂಡಿರಬೇಕು. ಬಾಯಿ ಮುಚ್ಕೊಂಡಿರಿ ಅನ್ನುವಂಥ ಸಂದೇಶವನ್ನು B J P high command ಕೊಟ್ಟಿದೆ. ಇದಕ್ಕೆ ಒಂದು ಉದಾಹರಣೆ ಹೇಳೋದಾದ್ರೆ, ಒಂದು ಕೋತಿಗಳ ಗುಂಪಿರುತ್ತಲ್ಲ, ಆ ಕೋತಿಗಳ ಗುಂಪು ಅಥವಾ ಒಂದು ಯಾವುದೋ ಕೀಟಲೆ ಮಾಡುವಂಥ ಒಂದು ಆನೆಗಳ ಗುಂಪು, ಯಾವುದೋ ಒಂದು ಗುಂಪು ಅತ್ಯಂತ ಹೆಚ್ಚು ಹಾನಿ ಮಾಡ್ತಾ ಇತ್ತು, ಹೆಚ್ಚು ಸಮಸ್ಯೆಯನ್ನು ಕೊಡ್ತಾ ಇತ್ತು ಅಂದರೆ ಅಲ್ಲಿ ನೂರು ಕೋತಿಗಳಿದ್ರೆ ಒಂದು ಕೋತಿಯನ್ನು ಹೊಡೆದ್ರೆ ಸಾಕು, ಒಂದು ಕೋತಿ ಬಿದ್ದೋದ್ರೆ ಸಾಕು, ಉಳಿದೆಲ್ಲ ಕೋತಿಗಳು ಓಡೋಗ್ಬಿಡ್ತವೆ. ಉಳಿದೆಲ್ಲ ಕೋತಿಗಳು ಮತ್ತೆ ದನಿ ಎತ್ತಲ್ಲ, ಉಳಿದೆಲ್ಲ ಕೋತಿಗಳು ಮತ್ತೆ ಯಾವುದೋ ಒಂದು ಬೆಳೆನ ಹಾಳು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ B J P high command ಯೋಚನೆ ಮಾಡ್ತಾ ಇದೆ, ಒಬ್ರಿಗೆ ಹೊಡೆತ ಕೊಡೋಣ, ಉಳಿದವರೆಲ್ಲ ಸೈಲೆಂಟ್ ಆಗ್ತಾರೆ ಅಂತ.
ಇದು ಎಷ್ಟು ದಿನ ಸೈಲೆಂಟ್ ಮಾಡ್ಬೋದೋ ಗೊತ್ತಿಲ್ಲ. ರಾಜ್ಯಾಧ್ಯಕ್ಷ ಆಯ್ಕೆ ಹೇಗೆ ನಡೆಯುತ್ತೆ ಬಿ ಜೆ ಪಿಯಲ್ಲಿ, ಆಂತರಿಕ ಒಂದು ಏನು ಚುನಾವಣೆ ನಡೆಯುತ್ತೆ, ಆ ಮೂಲಕ ಆಯ್ಕೆಯಾಗಿ ಯಾರನ್ನ ಆಯ್ಕೆ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಈ yatnal ಅವರು ಮತ್ತೆ ಮತ್ತೆ ದನಿ ಎತ್ತಾ ಇದ್ರು, ನಾನು ರಾಜ್ಯಾಧ್ಯಕ್ಷ ಆಗಲೇಬೇಕು, ನಾನು ಸಿ ಎಂ ಸ್ಥಾನಕ್ಕೆ ಕೂಡ ಆಕಾಂಕ್ಷಿ. ಅವರು ನೇರ ನೇರ ಯಡಿಯೂರಪ್ಪ ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿಗಿಳಿದಿದ್ರು. ಅದನ್ನು ತಡೆಯೋದಕ್ಕೋಸ್ಕರ ಬಹಳಷ್ಟು ಒತ್ತಡ ಬಿದ್ದಿತ್ತು ಹೈಕಮಾಂಡ್ ಮೇಲೆ. ಈಗ ಹೈಕಮಾಂಡ್ ಬಲ ಪ್ರಯೋಗ ಮಾಡಿದೆ. ಮೂರು ದಿನದಲ್ಲಿ ಉತ್ತರ ಕೊಡಬೇಕು, ಕೊಡದಿದ್ರೆ ಕಠಿಣ ಕ್ರಮ ಅಂತ ಹೇಳಿದೆ. ಇಲ್ಲಿ ಮತ್ತೊಂದು ಪ್ಲಸ್ ಅನ್ನ ಕೂಡ bjp ಮಾಡಿದೆ. ಅಂದ್ರೆ ಎಲ್ಲ ಭಿನ್ನರನ್ನ, ಎಲ್ಲ ದನಿ ಎತ್ತಿದವ್ರನ್ನ ಕೂಡ ದನಿ ಅಡಗಿಸೋದಿಲ್ಲ ಅನ್ನುವಂಥದ್ದೊಂದು ಮೆಸೇಜನ್ನು ಕೂಡ ಪಾಸ್ ಮಾಡಿದೆ. ಅದು ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಂಥವರನ್ನ ಅವರ ಆಯ್ಕೆಯನ್ನು ತಡೆ ಹಿಡಿದಿದೆ. ಸುಧಾಕರ್ ಅವರು ನೇರವಾಗಿಯೇ BYVijayendra ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು, ಇನ್ನೇನಿದ್ರು ಯುದ್ಧಾನೇ ಅಂತ ಹೇಳಿದ್ರು. ಅವರ ಪರವಾಗಿ ನಿಂತ್ಕೊಂಡಿದೆ. ಬಿ ಸಂದೀಪ್ ಅವರ ಆಯ್ಕೆ ಏನಿತ್ತು ಆ ಆಯ್ಕೆಯನ್ನ ಪಕ್ಷ ತಡೆ ಹಿಡಿದಿದೆ. ಹೊಸ ಆಯ್ಕೆ ಕೂಡ ಸುಧಾಕರ್ ಅವರ ಏನು ಅವರ ಆಯ್ಕೆಯ ವ್ಯಕ್ತಿ ಬಹುಶಃ ಚಿಕ್ಕಬಳ್ಳಾಪುರದ bjp ಜಿಲ್ಲಾಧ್ಯಕ್ಷ ಆಗಬಹುದು. ಆ ಮೂಲಕ ಎಲ್ಲ ಏನು ಭಿನ್ನಾಭಿಪ್ರಾಯ ಇದ್ದವ್ರನ್ನೂ ಕೂಡ ನಾವು ಮಟ್ಟ ಹಾಕ್ತೀವಿ ಅನ್ನುವಂಥ ಸಂದೇಶವನ್ನು bjp ಕೊಡ್ತಾ ಇಲ್ಲ. ಆದರೆ ನೀವು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಮಾತಾಡಿದರೆ, ಯಡಿಯೂರಪ್ಪ ಅಂದರೆ ಬಿ ಜೆ ಪಿಯ ವೋಟ್ ಬ್ಯಾಂಕ್, ಅವರ ವಿರುದ್ಧ ಮಾತಾಡಿದರೆ ನಾವು ಅವ್ರನ್ನ ಖಂಡಿತವಾಗಿ ತಡಿತೀವಿ ಅನ್ನುವಂಥ ಮೆಸೇಜನ್ನು bjp ಪಾಸ್ ಮಾಡ್ತಾ. ಯಾಕಂದರೆ ಯಡಿಯೂರಪ್ಪನವರ ಎರಡು ಸಾವಿರದ ಹನ್ನೆರಡರ ಏನು ಕೆ ಜೆ ಪಿಯ ಆ ಒಂದು ಇಂಪ್ಯಾಕ್ಟ್ ಗೊತ್ತಿದೆ ಬಿ ಜೆ ಪಿಗೆ, ಅದರಿಂದ ಆದಂತಹ ಅಡ್ಡ ಪರಿಣಾಮ ಗೊತ್ತಿದೆ. ಎರಡು ಸಾವಿರದ ಹದಿಮೂರರಲ್ಲಿ Siddaramaiah ನವರು ಚುನಾವಣೆ ಗೆಲ್ಲೋದಕ್ಕೆ ಕಾರಣ ಆಗಿದ್ದೇನೆ ಯಡಿಯೂರಪ್ಪನವರು ಪಕ್ಷ ಕಟ್ಟಿದ್ದು, ಕೆ ಜೆ ಪಿಗೆ ಒಂದಷ್ಟು ಸೀಟು, ಒಂದಷ್ಟು ಮತಗಳು, ಬಿ ಜೆ ಪಿಯ ಒಂದಷ್ಟು ಕ್ಷೇತ್ರಗಳನ್ನು ಸೋಲಿಸೋದಕ್ಕೆ ಕೆ ಜೆ ಪಿ ಕಾರಣ ಆಯಿತು, ಒಂದಷ್ಟು ಕ್ಷೇತ್ರಗಳನ್ನು ಗೆದ್ದುಕೊಳ್ತು ಕೂಡ. ಅದರಿಂದಾಗಿ Siddaramaiah ನವರು ಮೊದಲ ಬಾರಿಗೆ ಸಿ ಎಂ ಆಗೋದಕ್ಕೆ ಸಾಧ್ಯ ಆಯಿತು. bjp ಎರಡು ಸಾವಿರದ ಆರರಿಂದ ಏನು ತನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಂಡು ಅಧಿಕಾರಕ್ಕೆ ಬಂದಿತ್ತೋ ಆ ಅಧಿಕಾರಕ್ಕೆ ಬಂದಿದ್ದನ್ನು ಕಳ್ಕೊಳ್ಳೋಕೆ ಕಾರಣ ಆಗಿದ್ದು ಯಡಿಯೂರಪ್ಪನವರು ಪಕ್ಷದಿಂದ ಹೊರಗೆ ಬಂದಿದ್ದು. ಹಾಗಾಗಿ ಮತ್ತೊಮ್ಮೆ ಈ ರೀತಿಯ ಈ ಎಡವಟ್ಟುಗಳಿಗೆ ಅವಕಾಶ ಮಾಡಿಕೊಡಬಾರ್ದು. ಈಗಲೂ ಕೂಡ bjp ಅಂದರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದರೆ B J P, B J ಪಿಯಲ್ಲಿ ಅಂತಹ ನಾಯಕತ್ವನೇ ಇಲ್ಲ. ಹಾಗಾಗಿ ಅವರನ್ನೇ ನೆಚ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ. ಹಿಂದುತ್ವ ಅಂದರೆ Vokkaliga vote bank B J P ಕೈಯಲ್ಲಿಲ್ಲ, Lingayat vote bank B J P ಕೈಯಲ್ಲಿದೆ. ಅದು ಯಡಿಯೂರಪ್ಪನವರ ಮಾತನ್ನು ಕೇಳುತ್ತೆ, ಅವರನ್ನು ಉಳಿಸ್ಕೊಳ್ಳೇಬೇಕು, ಅವ್ರ ಮಾತನ್ನು ಕೇಳಲೇಬೇಕು. ಆ ಕಾರಣಕ್ಕೆ ಯಡಿಯೂರಪ್ಪನವರ ವಿರುದ್ಧ ನಿಲ್ಲೋದಕ್ಕೆ bjp ಆಗಲಿ ಸಂಘ ಆಗಲಿ ರೆಡಿ ಇಲ್ಲ ಅಂತನ್ನೋ ಮೆಸೇಜ್ ಈಗ ಪಾಸ್ ಆಗಿದೆ.
ಅಷ್ಟಕ್ಕೂ ಯತ್ನಾಳ್ ಪರ ನಿಂತ್ಕೊಳ್ಳೋದಕ್ಕೆ ಹೈಕಮಾಂಡ್ಗೆ ಏನು ಕಾರಣಗಳಿದೆ? ಯತ್ನಾಳ್ ತಮ್ಮ ಕ್ಷೇತ್ರವನ್ನು ಬಿಟ್ಟು ಪಕ್ಕದ ಕ್ಷೇತ್ರವನ್ನು ಗೆಲ್ಲಿಸ್ಕೊಂಡು ಬರುವ ಸಾಮರ್ಥ್ಯ ಕೂಡ ಇಲ್ಲದೆ ಇರುವಂತಹ ನಾಯಕ ಅನ್ನೋದು ಪ್ರೂವ್ ಆಗಿದೆ. ಯತ್ನಾಳ್ ಅವರು ಹೋಗಿ ಎಲ್ಲೋ ಭಾಷಣ ಮಾಡಿದ ಕೂಡಲೇ ಲಕ್ಷ ಸಂಖ್ಯೆಯಲ್ಲಿ, ಸಾವಿರ ಸಂಖ್ಯೆಯಲ್ಲಿ ಮತಗಳು ಬರ್ತವೆ ಅನ್ನೋದಿಲ್ಲ. ಅವರ ಮಾತುಗಳು ಮಾಧ್ಯಮಗಳಿಗಷ್ಟೇ ಒಂದು ಆಹಾರವನ್ನು ಕೊಡ್ಬೋದು ಹೊರತು ಜನರಿಗೆ ಯಾವುದೇ ಗ್ಯಾರಂಟಿಯನ್ನು ಕೊಡೋದಿಲ್ಲ, ಮತಗಳನ್ನು ಪಕ್ಷಕ್ಕೆ ತಂದು ಕೊಡೋದಿಲ್ಲ ಅನ್ನುವಂಥದ್ದು ಗೊತ್ತಿದೆ. ಹಾಗಾಗಿ ಅದೇ ಯಡಿಯೂರಪ್ಪನವರು ಹೋದರೆ ಲಿಂಗಾಯತ ಮತಗಳನ್ನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಾಚ್ಕೊಳ್ಬೋದು ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಈಗಲೂ ಕೂಡ ಹೈಕಮಾಂಡ್ ಚೂಸ್ ಮಾಡ್ತಾ ಇರೋದು ಯಡಿಯೂರಪ್ಪ ಯತ್ನಾಳ್ ಅವರ ಮೇಲೆ. ಅಂದರೆ ಯತ್ನಾಳ್ ಅವರಿಗಿಂತ ಯಡಿಯೂರಪ್ಪ ಅವ್ರನ್ನ ಚೂಸ್ ಮಾಡುತ್ತೆ. ಅವರನ್ನು ಉಳಿಸ್ಕೋತೀವಿ, ಅವ್ರ ಮಾತನ್ನು ಕೇಳ್ತೀವಿ, ಯಾಕಂದರೆ ಅವರು ಪಕ್ಷವನ್ನು ಕಟ್ಟಿದವರು, ಅವರಿಗಿರುವಂಥ ಒಂದು ಮಾಸ್ ಫಾಲೋಯಿಂಗ್ ಇದೆಯಲ್ಲ, ಅದರಿಂದ ಪಕ್ಷಕ್ಕೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಲಾಭ ಆಗುತ್ತೆ. ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಒಂದಷ್ಟು ಪ್ರಯತ್ನ ಮಾಡಬೇಕು ಅಂದರೆ ಆ ಕಡೆಗೆ ನಮ್ಮ ಶಕ್ತಿ ಹೆಚ್ಚಬೇಕು ಅಂತ ಹೇಳಿದರೆ ನಾವು ಯಡಿಯೂರಪ್ಪನವ್ರನ್ನ ಚೆನ್ನಾಗಿ ಇಟ್ಕೋಬೇಕು ಅನ್ನೋದನ್ನು ಮತ್ತೊಮ್ಮೆ ಹೈಕಮಾಂಡ್ ಹೇಳ್ದ ಹಾಗಿದೆ. ಹಾಗಾಗಿ ಸದ್ಯಕ್ಕೆ ಬಿ ಜೆ ಪಿಯಲ್ಲಿ ಯತ್ನಾಳ್ ಬಲಿಯಾಗೋದು ಖಚಿತ ಅಂತ ಅನ್ನಿಸ್ತಾ ಇದೆ. ಇದು B J P serious ನೋಟಿಸನ್ನು ಹೈಕಮಾಂಡ್ಗೆ ಕೊಟ್ಟಿರುವಂಥದ್ದು. B J P high command serious ನೋಟಿಸನ್ನು ಯತ್ನಾಳ್ ಕೊಟ್ಟಿರುವಂಥದ್ದು. ಮೂರು ದಿನಗಳಲ್ಲಿ ಉತ್ತರ ಕೊಡಲೇಬೇಕು ಅಂತ. ಯತ್ನಾಳ್ ನನಗೇನು ನೋಟಿಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಂದ ಕೂಡಲೇ ದೆಹಲಿಯಲ್ಲಿ ಏನೀಗಾಗಲೇ ಬೀಡು ಬಿಟ್ಟಿರುವಂಥ ವಿಜಯೇಂದ್ರ ತಮ್ಮ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಈಗ ಯತ್ನಾಳ್ ಅವರ ಅಂಗಳಕ್ಕೆ ಚೆಂಡು ಬಂದಿದೆ. ಯತ್ನಾಳ್ ಅವರು ಏನು ನಿರ್ಧಾರ ತಗೋತಾರೆ? ಸಿದ್ಧಾಂತ ಎಲ್ಲವನ್ನೂ ಹೋಲುವಂಥ ಏಕೈಕ ಪಕ್ಷ B J P. ಪಕ್ಷವನ್ನು ಬದಲಾಯಿಸಿ ಜೆ ಡಿ ಎಸ್ಗೆ ಹೋದರೂ ಕೂಡ ಅವರಿಗೆ ಅಲ್ಲಿ ಅದರ ಸಿದ್ಧಾಂತಗಳು ಅದರ ಬಗ್ಗೆ ಒಲವೇ ಇಲ್ಲ. ಹಾಗಾಗಿ ಇಲ್ಲಿ ಬಿ ಜೆ ಪಿಯಲ್ಲೇ ಉಳಿಬೇಕು, ಇಲ್ಲಾಂದರೆ ಈಶ್ವರಪ್ಪನವ್ರ ಥರ, ರಘುಪತಿ ಭಟ್ರ ಥರ ಪಕ್ಷದಿಂದ ಹೊರಗೆ ಬರಬೇಕು. ಹಾಗಾಗಿ ಈಗಿನ ಯತ್ನಾಳ್ ಪರಿಸ್ಥಿತಿ ಮತ್ತೊಮ್ಮೆ ಹೈಕಮಾಂಡಿಂದ ಛೀಮಾರಿ ಹಾಕ್ಸ್ಕೊಂಡು ಮತ್ತೆ ಸ್ವಲ್ಪ ದಿನ ಸುಮ್ಮನಿರೋವಂಥದ್ದ, ಇಲ್ಲ ಅಂತ ಹೇಳಿದರೆ ಇನ್ನು ಮುಂದೆ ಮಾತೇ ಆಡಲ್ಲ, ನಾನು ಬರೀ ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ, ಯಾವುದೇ ರೀತಿ ಇನ್ನು ನಾನು ಬೇರೆ ಆ ಸ್ಥಾನ ಈ ಸ್ಥಾನ ಅವ್ರನ್ನ ತೆಗೀರಿ ಇವ್ರನ್ನ ಇಳಿಸಿ ಯಾವುದನ್ನು ಕೇಳೋದಕ್ಕೆ ಹೋಗೋದಿಲ್ಲ, ಸೈಲೆಂಟ್ ಆಗಿರ್ತೀನಿ ಅನ್ನುವಂಥ ಗ್ಯಾರಂಟಿಯನ್ನು ಕೊಡ್ತಾರೆ. ಯಾಕಂದರೆ ಈಗಾಗಲೇ ಹೈಕಮಾಂಡ್ ತುಂಬ ಗಂಭೀರವಾಗಿ ಹೇಳಿದೆ, ನೋಡಿ ಮೊದಲು ನಿಮಗೆ ನೋಟಿಸ್ ಕೊಟ್ಟಾಗ ಇನ್ನು ಮುಂದೆ ಮಾತಾಡೋದಿಲ್ಲ ಅಂತ ಹೇಳಿದ್ರಿ, ಮತ್ತೆ ಮತ್ತೆ ಅದೇ ದನಿ ಎತ್ತಾ ಇದ್ದೀರಾ, ಪಕ್ಷಕ್ಕೆ ಹಾನಿ ಮಾಡ್ತಾ ಇದ್ದೀರಾ, ಇದನ್ನು ಪಕ್ಷ ಕ್ಷಮಿಸೋದಿಲ್ಲ, ಹಾಗಾಗಿ ತುರ್ತಾಗಿ ನೀವು ಈ ನೋಟಿಸ್ಗೆ ಉತ್ತರ ಕೊಡಬೇಕು ಅಂತ ಶೋಕಾಸ್ ನೋಟಿಸ್ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕಾರಣವನ್ನು ಕೇಳಿ ಉತ್ತರವನ್ನು ಕೇಳಿ ನೋಟಿಸ್ ಜಾರಿ ಮಾಡಿದೆ. ಇದು ಕೊನೆಯ ಬಂಡಾಯಕ್ಕೆ ಕೊನೆಯ ಮೊಳೆ ಹೊಡಿತಾ ಇದೆಯಾ B J P? ಬಂಡಾಯವನ್ನು ಇಲ್ಲಿಗೆ ಬ್ರೇಕ್ ಮಾಡೋದಕ್ಕೆ ಹೈಕಮಾಂಡ್ ಹೊರಟಿದೆಯಾ? ಯತ್ನಾಳ್ ಸುಮ್ಮನಾಗ್ತಾರಾ? ರಮೇಶ್ ಜಾರಕಿಹೊಳಿ ಏನು ಮಾಡ್ತಾರೆ? ಈ ಪ್ರಶ್ನೆಗಳಿಗೆ ಮತ್ತಷ್ಟು ದಿನ ಕಾಯಬೇಕಾಗಿದೆ.